ಅಂತ ಹೇಳಿದ್ರೆ, ನೀರಿನಲ್ಲಿ ಅದ್ಭುತವಾದಂತ ಶಕ್ತಿ ಇದೆ. ನಮ್ಮ ಇಚ್ಛೆಗಳಾಗಿರ್ಬೋದು, ನಮ್ಮ ಕೋರಿಕೆಗಳಾಗಿರ್ಬೋದು, ನಾವು ಯಾವ ರೀತಿ ನಾವು ಅದನ್ನ ಈಡೇರಿಸ್ಕೊಳ್ಬಹುದು, ಯಾವ ರೀತಿಯಲ್ಲಿ ನೀರು ನಮ್ಗೆ ಸಹಾಯವನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ನಾವು ತಿಳ್ಕೊಳ್ಳೋಣ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನೀರು ಹೇಗಿದೆ ಹೇಳಿ? ನಮ್ಮ ಭೂಮಿಯ ಮೇಲೆ 75% ನೀರಿದೆ, ಇನ್ನು 25 ಭಾಗ ಭೂಮಿಯಿಂದ ಆವೃತ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಶರೀರವೂ ಕೂಡ ಏನಾಗಿದೆ ಹೇಳಿ? 25 ಭಾಗ ನೀರಿನಿಂದ ಇದೆ, ಇನ್ನು 25 ಭಾಗ ಮೂಳೆ ಮಾಂಸಖಂಡಗಳಿಂದ ತುಂಬಿದೆ. ಅಂದ್ರೆ ಹೆಚ್ಚು ಭಾಗ ಆ ನೀರಿನಿಂದ ಆವೃತ ಆಗಿದೆ. ಎರಡೂ ಕೂಡ ಒಂದೇ ರೀತಿಯಲ್ಲಿ ಕೆಲಸವನ್ನ ಮಾಡುತ್ತೆ, ಒಂದಾಯ್ತು. ಇನ್ನೊಂದು ವಿಧಾನ, ಇನ್ನೊಂದೇನು ಅಂತ ಹೇಳಿದ್ರೆ, ನೀರಿಗೆ ನೀವು ನೋಡಿರ್ಬೋದು, ದೇವಸ್ಥಾನಗಳಿಗೆ ಹೋದಾಗ ಏನ್ ಕೊಡ್ತಾರೆ? ತೀರ್ಥವನ್ನ ಕೊಡ್ತಾರೆ, ಹೌದಲ್ವಾ? ಆಮೇಲೆ ನಾವು ತೀರ್ಥ ಸ್ನಾನವನ್ನ ಮಾಡ್ತೀವಿ, ಕಾಶಿ ತೀರ್ಥವನ್ನ ನಾವು ಕುಡಿತೀವಿ ನಾವು ಅಂತ ಹೇಳಿದ್ರೆ, ಹೌದಲ್ವಾ? ಏನಾರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ನೀರಿನಲ್ಲಿ ನಿಮ್ಗೆ ಸ್ನಾನವನ್ನ ಮಾಡಕ್ ಹೇಳ್ತಾರೆ ನಿಮ್ಗೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಪ್ರತಿಯೊಂದು ಎಲ್ಲಾ ಕಡೆನೂ ಕೂಡ ನಾವು ನೀರನ್ನ ಉಪಯೋಗವನ್ನ ನಾವು ಮಾಡಿ, ಕಳಸದಲ್ಲಾಗಿರ್ಬೋದು ನೀರನ್ನ ಇಡ್ತೀವಿ, ಅಭಿಷೇಕವನ್ನ ಮಾಡೋದಕ್ಕೂ ನಾವು ನೀರನ್ನ ತಗೊಳ್ತೀವಿ. ಅಂದ್ರೆ ಪ್ರತಿಯೊಂದಕ್ಕೂ ನಾವು ಹೆಚ್ಚಿನ ಭಾಗ ನಾವು ನೀರನ್ನ ಅಥವಾ ಲಿಕ್ವಿಡ್ ರೂಪದಲ್ಲಿರುವಂತ ಪದಾರ್ಥಗಳನ್ನ ನಾವು ಯೂಸ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೀರಿಗೆ ನೆನಪಿನ ಶಕ್ತಿ ಇದೆ. ನಾವು ಏನೆಲ್ಲ ಅದಕ್ಕೆ ಹೇಳ್ತೀವೋ, ಯಾವ ಸಂದೇಶವನ್ನ ನಾವು ಕೊಡ್ತೀವೋ ಆ ಸಂದೇಶವನ್ನೆಲ್ಲ ಕೂಡ ಹಿಡಿದಿಟ್ಟುಕೊಳ್ಳುವಂತ ಒಂದು ಸಾಮರ್ಥ್ಯ, ಶಕ್ತಿ ಆ ನೀರಿಗೆ ಇದೆ. ನೀವು ನೋಡಿರ್ಬೋದು, ನಮ್ಮ ಋಷಿ ಮುನಿಗಳೆಲ್ಲರೂ ಕೂಡ ಅವರ ಕಮಂಡಲದಲ್ಲಿ ಯಾವಾಗ್ಲೂ ಕಮಂಡಲದಲ್ಲಿ ಏನ್ ಇಟ್ಕೊಂಡಿರ್ತಾ ಇದ್ರು ಅವರು ಹಾಗಾದ್ರೆ, ಹೌದಲ್ವಾ? ಅದನ್ನ ತಗೊಂಡ ತಕ್ಷಣ ಏನ್ ಮಾಡ್ತಾರೆ ಅವರು? ಕೋಪ ಬಂದ್ರೆ ಏನ್ ಮಾಡ್ತಾರೆ? ಕಮಂಡಲ ನೀರ್ ತಗೊಂಡು ಶಾಪವನ್ನ ಕೊಡ್ತಾ ಇದ್ರು. ಅದೇನ್ ಕಮಂಡಲದಲ್ಲಿರೋ ನೀರ್ ತಗೊಳ್ತಾ ಇದ್ರು, ಅದನ್ನೇ ಏನ್ ಮಾಡ್ತಾ ಇದ್ರು? ನಮ್ಗೆ ವರವನ್ನಾದ್ರೂ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ನಾವು ವರವನ್ನು ಪಡ್ಕೊಳ್ಬಹುದು, ಶಾಪವನ್ನು ಕೂಡ ನಾವು ಮಾಡ್ಕೊಳ್ಬಹುದು. ಅಂತ ಅದ್ಭುತವಾದಂತ ದಿವ್ಯಮಯವಾದಂತ ಚೈತನ್ಯ ಶಕ್ತಿ ಈ ನೀರಿಗೆ ಇದೆ. ಅದಕ್ಕೆ ಹೇಳೋದು, ನಾವು ನೀರಿನಿಂದ ಸ್ನಾನವನ್ನ ಮಾಡಿದ ತಕ್ಷಣ ನಮ್ಮ ಶರೀರವೆಲ್ಲವೂ ಕೂಡ ಏನಾಗುತ್ತೆ ಹೇಳಿ? ಒಂದು ಚೈತನ್ಯದಿಂದ, ಉಲ್ಲಾಸದಿಂದ ತುಂಬಿರುತ್ತೆ ನಮ್ಗೆ. ಇದು ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಇದನ್ನ ಸೈಂಟಿಫಿಕ್ ಆಗಿ ಮುಸ್ರೋ ಮುಟ್ಟೋ ಅಂತ ಹೇಳಿ ಒಬ್ರು ಸೈಂಟಿಸ್ಟ್ ಈ ವಾಟರ್ ಅಲ್ಲಿ ಇರುವಂತ ಶಕ್ತಿಯನ್ನು ಅವರು ರಿಸರ್ಚ್ ಮಾಡಿದ್ದಾರೆ. Scientifically it's also proven.
ಇದನ್ನ ನೋಡಿ, ನಮ್ಮ ಋಷಿ ಮುನಿಗಳು ಹಿಂದಿನಿಂದಲೂ ಕೂಡ ಅವಾಗ ಒಂದು ನೀರನ್ನ ಹಿಡಿದು ನಾವು ಒಂದು ಪ್ರಮಾಣವನ್ನ ತಗೊಂಡ್ರೆ ಮುಗಿತಾ ಇತ್ತು. ಅದಕ್ಕೆ ಯಾವುದೇ ರೀತಿಯಾದ ಸರ್ಟಿಫಿಕೇಶನ್ ಬೇಕಾಗ್ತಾ ಇರ್ಲಿಲ್ಲ. ಅಂದ್ರೆ ಏನು ಅಂತ ಹೇಳಿದ್ರೆ, ಆ ನೀರಿಗೆ ನಾವು ಮಂತ್ರ ಅಭಿಮಂತ್ರಿತ ಮಾಡಿದಾಗ ಅದು ಶಕ್ತಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಅಂತ ಅದ್ಭುತವಾದಂತ ಶಕ್ತಿ ನಮ್ಮ ನೀರಿಗೆ ಇರುತ್ತೆ. ನಾನು ತುಂಬಾ ಶಾರ್ಟ್ ಆಗಿ ಸ್ವೀಟ್ ಆಗಿ ನಿಮ್ಗೆ ನಾನು ಹೇಳಿದ್ದೀನಿ. ಮತ್ತೆ ನೋಡಿ, ನೀವು ಎಲ್ಲಾರ್ ಕಡೆಗೂ ಹೋಗಿ ನಮ್ಮ ಮನೆಗಳಲ್ಲಿ ಎಲ್ಲ ಈಗ ಯಾವ್ದಾದ್ರು ದುಃಖದಲ್ಲಿದ್ದಾಗ, ಸಾವುಗಳಾದಾಗ ಅವ್ರ ಮನೆಯಲ್ಲಿ ನೀರ್ ಕುಡಿಬೇಡಿ ಅಂತ ಹೇಳ್ತಾರೆ. ಯಾಕೆ? ಆದ್ರೆ ನಾವೆಲ್ಲ ಏನ್ ಅನ್ಕೊಳ್ತೀವಿ ಅಲ್ವಾ, ಅಲ್ಲಿ ಹೋಗ್ಬಾರ್ದು, ಟಚ್ ಮಾಡ್ಬಾರ್ದು, ಮನೆ ಹಳೆ ಧಾರಣೆಗಳನ್ನ ಇಟ್ಕೊಂಡಿರ್ತೀವಿ ನಾವು. ಆದ್ರೆ ಅದ್ರೊಳಗಡೆ ಇರುವಂತ ಸತ್ಯ ಏನು ಅಂತ ಹೇಳಿದ್ರೆ, ಆ ಕುಟುಂಬದಲ್ಲಿ ಏನಿರುತ್ತೆ ಹೇಳಿ? ದುಃಖ ಇರುತ್ತೆ, ನೋವಿರುತ್ತೆ, ಬೇಸರ ಇರುತ್ತೆ ಅವರೆಲ್ಲರಿಗೂ, ಹೌದಲ್ವಾ? ಆ ಎನರ್ಜಿ ಎಲ್ಲಿ ಟ್ರಾನ್ಸ್ಫರ್ ಆಗುತ್ತೆ? ಅವ್ರ ಮನೇಲಿರುವಂತ ಎಲ್ಲ ನೀರುಗಳಲ್ಲಿ ಎಲ್ಲ ಕಡೆನೂ ಅತಿ ಹೆಚ್ಚು ಪ್ರಮಾಣದಲ್ಲಿ ನಮ್ಮ ಮನೆಗಳಲ್ಲಿ ಏನಿರುತ್ತೆ ಹೇಳಿ? ನೀರಿರುತ್ತೆ ನಮ್ಗೆ, ಹೌದಲ್ಲ? ಸ್ನಾನದ ಮನೆಯಲ್ಲೂ ನೀರಿರುತ್ತೆ, ಕುಡಿಯೋಕೆ ನೀರ್ ಇಟ್ಕೊಂಡಿರ್ತೀವಿ, ಎಲ್ಲಾ ಕಡೆನೂ ಕೂಡ ನಾವು ನೀರನ್ನ ತುಂಬಾ ಯೂಸ್ ಮಾಡ್ತೀವಿ ನಾವು, ಹೌದಲ್ವಾ? ಅವಾಗ ಅವಾಗ ನಾವು ನೀರನ್ನು ಕೂಡ ಕುಡಿತಾ ಇರ್ತೀವಿ. ಅಂತ ಹೇಳಿದ್ರೆ ಈ ದುಃಖ, ಈ ನೋವು, ಈ ಎನರ್ಜಿ ಏನಾಗುತ್ತೆ? ನೀರಲ್ಲಿ ಶೇಖರಣೆ ಆಗಿರುತ್ತೆ. ಹಾಗಾಗಿ ನೋಡಿ, ಆ ದುಃಖದಲ್ಲಿರುವಂತ ಮನೆಯವರ ನೀರನ್ನ ಕುಡಿಬಾರ್ದು. ಯಾರು ಅಷ್ಟು ದಿನ 11 ದಿನಗಳ ಕಾಲ ಅವ್ರ ಮನೆಯಲ್ಲಿ ಕುಡಿಬಾರ್ದು ಅಂತ ಹೇಳೋದು ಯಾಕೆ ಅಂತ, ಅವ್ರು ಕುಡಿದ್ರು ಕೂಡ ತೊಂದರೆ ಆಗತ್ತೆ. ಅದಕ್ಕೋಸ್ಕರನೇ ಈಗ್ಲೂ ಕೂಡ ಏನ್ ಮಾಡ್ತಾರೆ ಅಂದ್ರೆ, ದುಃಖದಲ್ಲಿರುವಂತವರ ಮನೆಯಲ್ಲಿ ಅಡಿಗೆ ಮಾಡಲ್ಲ, ಅವ್ರಿಗೆ ಬೇರೆ ಕಡೆಯಿಂದ ಊಟನ ತರಿಸ್ಕೊಡುವಂಥದ್ದು. ಯಾಕಂದ್ರೆ ಊಟದಲ್ಲೂ ನೀರಿನಲ್ಲಿ ಪ್ರತಿಯೊಂದ್ರಲ್ಲೂ ಕೂಡ ಎನರ್ಜಿ ಇರುತ್ತೆ. ನಾವ್ ಅದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವೇನ್ ಮಾಡ್ತಾ ಇರೋದಕ್ಕೆ ಇನ್ನೊಂದು ದೃಷ್ಟಿಕೋನ ಬಿಟ್ಟಿದೀವಿ ನಾವು. ಈಗ ನೋಡೋಣ ನಾವು, ನಾನು ನಿನ್ನೆ ನಿಮ್ಗೆ ಹೇಳಿದ್ದೆ, ಎಲ್ಲರೂ ಕೂಡ ಒಂದು ಶಕ್ತಿಯನ್ನ ಹೇಗಿರುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ ನಾವು ಇವತ್ತು ಪ್ರಾಕ್ಟಿಕಲ್ ಆಗಿ ನಾವು ಇವಾಗ ನೋಡೋಣ. ನೀವೆಲ್ಲ ನಾನು ನಿಮ್ಗೆ ಹೇಳಿದ್ದೆ, ಒಂದು ಗಾಜಿನ ಗ್ಲಾಸು ಅಥವಾ ಸ್ಟೀಲ್ ಗ್ಲಾಸ್ ಅಲ್ಲಿ ನೀವೆಲ್ಲರೂ ಕೂಡ ನೀರನ್ನ ತಂದಿಟ್ಕೊಳ್ಳಿ ಅಂತ. ಯಾರು ತಂದಿಟ್ಕೊಂಡಿದ್ದೀರಾ? ತಂದಿಲ್ಲ ಅಂತ ಹೇಳಿದ್ರೆ ಹೋಗಿ ತಕ್ಷಣಕ್ಕೆ ಹೋಗಿ ಎಲ್ಲ ರೆಕಾರ್ಡಿಂಗ್ ಆಗ್ಲಿಲ್ಲ ಇವತ್ತು. ಹೇಳಿ ಹೇಳಿ. ಸುನೀತಾ ಅವರು ಹೇಳ್ಬೇಕು, ನಿರ್ಮಲಾ ಅವರು, ಅಜಿತ್ ಕುಮಾರ್, ಲಲಿತಾ ಅವರು, ನೀವು ಹೇಳಿ ನಿಮ್ದು ಹೇಗಿದೆ ಅನುಭವ? ಮಾಡಿದ್ರ ನೀವು? ಮೂರ್ತಿ ಅವರೇ ನೀವೇ ಹೇಳಿ.
ಟೇಸ್ಟ್ ಚೇಂಜ್ ಆಗಿದೆ ಮೇಡಮ್.
ಟೇಸ್ಟ್ ಚೇಂಜ್ ಆಗಿದೆ. ಯಾರು ಹೇಳಿದ್ದು?
ಟೇಸ್ಟ್ ಚೇಂಜ್ ಆಗಿದೆಯಾ? ಸೂಪರ್ ಸೂಪರ್.
ಅದು ಕೈನ ಮೇಲೆ ಕೆಳಗೆ
ಹಾ ಸುನೀತಾ
ಕೈನ ಮೇಲೆ ಕೆಳಗೆ ಮಾಡ್ಬೇಕಾದ್ರೆ ಎಲಾಸ್ಟಿಕ್ ಎಳೀತದಲ್ಲ, ಅದೇ ತರ ಸೇಮ್ ಎಳಿತಾ ಇತ್ತು ಒಂದು.
ಹೌದು,
ಆಮೇಲೆ ಮತ್ತೆ ಇನ್ನೊಂದೇನಂದ್ರೆ ಟೇಸ್ಟ್ ಅಲ್ಲಿ ಸ್ವಲ್ಪ ಸ್ವೀಟ್ ಬಂದಿತ್ತು.
ಸ್ವೀಟ್ ಬಂದಿದೆ. ಸೂಪರ್ ಸೂಪರ್ ಸೂಪರ್, ನೈಸ್ ಅನುಭವ ನಿಮ್ದು ಮಾತ್ರ.
ಹೌದು, ಎರಡ್ ತರ ವ್ಯತ್ಯಾಸ ಗೊತ್ತಾಯ್ತು.
ವ್ಯತ್ಯಾಸ. Super super super.
ಹಾ, ಮೊನ್ನೆ ಗೊತ್ತಾಗಿದ್ದಿಲ್ಲ, ಈಗ ಗೊತ್ತಾಯ್ತು. ಎಲಾಸ್ಟಿಕ್ ತರ ಎಳಿತಾ ಇತ್ತು ಹಿಂಗೆ, ಸೇಮ್ ಎಲಾಸ್ಟಿಕ್.
ಹೌದು ಹೌದು ಹೌದು, ಒಂಥರ ಎಳೆಯುತ್ತೆ ಎಳೆಯುತ್ತೆ. ಹೌದು ಹೌದು.
ಹಾ, ಹೌದು.
ಸುನೀತಾ ಅವ್ರು ಹೇಳಿದ್ರು ನೀರು ಟೇಸ್ಟ್ ಆಗಿದೆ ಅಂತ. ನೀವು ನೀರ್ ಇಟ್ಟಿರಲ್ಲ, ಕೈ ಇಟ್ಕೊಂಡಾಗ ಹೇಗ ಅನಿಸ್ತು ಸುನೀತಾ ಅವರೇ?
ಹಾ, ಪ್ರೆಷರ್ ಇದೆ ಮ್ಯಾಮ್, ಚೆನ್ನಾಗಿ ಇದಾಯ್ತು, ಟೇಸ್ಟ್ ಕೂಡ ಚೇಂಜ್ ಆಯ್ತು.
ಟೇಸ್ಟ್ ಕೂಡ ಚೇಂಜ್ ಆಗಿದೆ. ಮತ್ತೆ ಅದು ನೀವು ಇಟ್ಕೊಂಡಿದ್ದ ಅಂತರ, ಮೊದಲಿದ್ದ ಅಂತರಕ್ಕೂ
ಹಾ, ಹತ್ರ
ಈಗ ಇರುವಂತ ಡಿಸ್ಟೆನ್ಸ್
ಒಂದ್ 5 ಸೆಂಟಿಮೀಟರ್ ಅಷ್ಟು ಗ್ಯಾಪ್ ಆಯ್ತು ಸ್ವಲ್ಪ.
ಗ್ಯಾಪ್ ಇದೆ, ಗ್ಯಾಪ್ ಇದೆ. ಹೌದು ಹೌದು, ಚೇಂಜಸ್ ಆಗಿದೆ ಅಲ್ವಾ?
ಹಾ ಮ್ಯಾಮ್.
ಹೌದು ನೋಡಿ, ಸೂಪರ್ ಸೂಪರ್ ಸೂಪರ್, ನೈಸ್.
ಹಾ, ಹೌದು ಮ್ಯಾಮ್.
ನಿಮ್ದು ಕೂಡ ಒಳ್ಳೆ ಅನುಭವ, ನಿಮ್ಗೆ ಅನುಭವ ಗೊತ್ತಾಗಿದೆಯೇ? Super super. Next ಇನ್ಯಾರಿಗಾದ್ರೂ ಅನುಭವ ಗೊತ್ತಾಗಿದೆಯಾ? ಲಲಿತಾ ಅವರಿಗೆ, ನಿರ್ಮಲಾ ಅವರಿಗೆ?
ಅದೇ ಮೇಡಮ್, ಟೇಸ್ಟ್ ಅಷ್ಟೇ ಗೊತ್ತಾಯ್ತು, ಬಟ್ ನಾನು ಫಸ್ಟ್ ಟೈಮ್ ಮಾಡಿದ್ದು, ಪ್ರೆಷರ್ ನನ್ಗೆ ಏನು ಅಷ್ಟು ಫೀಲ್ ಆಗ್ಲಿಲ್ಲ ಮೇಡಮ್.
ಒಂದು ಅನುಭವ ಬಂದಿಲ್ಲ ಪರವಾಗಿಲ್ಲ, ಆದ್ರೆ ಇನ್ನೊಂದು ಅನುಭವ ಬಂದು ನೀರಲ್ಲಿ ಟೇಸ್ಟ್ ಬದಲಾವಣೆ ಆಗಿದೆ ಗೊತ್ತಾಗಿದೆಯಲ್ವಾ?
ಇದು ಫಸ್ಟ್ ಟೈಮ್. ಹಾ madam, taste change.
Super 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 super. ಅದು ಕೂಡ ಒಳ್ಳೆ ಅನುಭವನೇ. ನೀವ್ ಏನು ಕಲ್ತೇ ಇಲ್ಲ ನೋಡಿ, ನಿಮ್ಗೆ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ರು ಕೂಡ ನೀರಲ್ಲಿ ಪರಿವರ್ತನೆ ಆಗಿದೆ ಅಂದ್ರೆ ನೋಡಿ ನೀರಿಗೆ ಎಂತ ಶಕ್ತಿ ಇದೆ ಅಂತ ಹೇಳಿ. ಸೂಪರ್ ಸೂಪರ್, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹೌದು ಮೇಡಮ್.
ನಿಮ್ಗೆ ಅನುಭವ ಗೊತ್ತಾಗಿದೆಯಲ್ಲ, ಗ್ರೇಟ್ ಗ್ರೇಟ್ ಗ್ರೇಟ್. ಮತ್ತೆ ಇನ್ಯಾರಿಗಾದ್ರೂ ನೋಡಿ, ಈ ರೀತಿಯಲ್ಲಿ ಈ ನೀರಿಗೆ ನಾವು ನಿಮಗ್ ಏನ್ ಬೇಕೋ ನಿಮ್ಮ ವಿಶಸ್ಗಳನ್ನ ನೀವು ಹೇಳ್ಕೊಳ್ಬಹುದು. ನಿಮ್ಗೆ ಇವಾಗ ಹಣ ಬೇಕಿದೆಯಲ್ವಾ? ಹಣ ಬೇಕು ಅಂತಂದಾಗ ಏನ್ ಮಾಡ್ಬೇಕು? ನಾನು ಶ್ರೀಮಂತೆ, ನಾನು ಶ್ರೀಮಂತ, ನಾನು ಶ್ರೀಮಂತ, ನಾನು ಶ್ರೀಮಂತ, ಹೌದಲ್ವಾ? ನನಗೆ ಎಲ್ಲ ಮೂಲಗಳಿಂದಲೂ ಹಣವು ಹರಿದು ಬರ್ತಾ ಇದೆ. ನನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ, ನನ್ನ ಪರ್ಸ್ ಅಲ್ಲಿ, ನನ್ನ ವ್ಯಾಲೆಟ್ ಅಲ್ಲಿ ಎಲ್ಲ ಕೂಡ ಹಣವು ತುಂಬಿ ಹರಿತಾ ಇದೆ. ನಾನು ಹಣವನ್ನ ದಾನ ಮಾಡ್ತಾ ಇದ್ದೇನೆ, ಹೌದಲ್ವಾ? ನಿಮ್ಗೆ ಏನ್ ಬೇಕು ಅದನ್ನ ಹೇಳಿ. ಆ ನೀರನ್ನ ನೀವು ಯಾವಾಗ ನೀರ್ ಕುಡಿತೀರಾ ಅವಾಗೆಲ್ಲ ನೀರನ್ನ ಕುಡಿಬಹುದು. ನಿಮ್ಗೆ ಆರೋಗ್ಯ ಬೇಕಾ? ಆರೋಗ್ಯಕ್ಕೆ ಮಾಡ್ಕೊಳ್ಳಿ. ನಿಮ್ಮ ಬಾಂಧವ್ಯಗಳೇ ಸರಿ ಹೋಗ್ಬೇಕಾ? ಅದಕ್ಕೆ ನೀವು ಚಾರ್ಜ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕಾ? ಅದಕ್ಕೆ ನೀವು ಚಾರ್ಜ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂತ ಕೆಲಸ ಕಾರ್ಯಗಳಿಗೆ ನೀರನ್ನ ನೀವು ಚಾರ್ಜ್ ಮಾಡಿಟ್ಕೊಳ್ಬಹುದು.
ಯೂಸ್ ಮಾಡಿ ನೋಡಿ. 21 ಡೇಸ್ ಇದನ್ನ ಪ್ರಾಕ್ಟಿಕಲ್ ಆಗಿ ನೀವು 21 ದಿನಗಳ ಕಾಲ ಒಂದು ವಿಶಸ್ಸನ್ನ ಇಟ್ಕೊಂಡು ನೀವು ಅದನ್ನ ಅಭ್ಯಾಸ ಮಾಡ್ತಾ ಬನ್ನಿ. ನೀವು ಯಾವಾಗ ನೀರ್ ಕುಡಿತೀರಾ, ಯಾವಾಗ ನೀವು ನೀರ್ ಕುಡಿತೀರಾ ಅವಾಗೆಲ್ಲ ಒಂದು ನಿಮಿಷ ಪಾಸ್ ಕೊಡಿ, ಕೈಯಲ್ಲಿ ನೀರ್ ಇಟ್ಕೊಳ್ಳಿ. ಅದನ್ನ ಜಸ್ಟ್ ನೀವು ಚೋಪುರೆ ಸೇಕಿನ ನಿಮ್ಗೆ ಥರ್ಡ್ I ಇಂದನೂ ಕೂಡ ನಿಮ್ಗೆ ಡ್ರಾ ಮಾಡೋದು ಹೇಳ್ಕೊಟ್ಟಿದೀನಿ, ಕೈಗಳಿಂದಲೂ ಕೂಡ ನಿಮ್ಗೆ ಡ್ರಾ ಮಾಡೋದು ಹೇಳ್ಕೊಟ್ಟಿದೀನಿ, ಚಾರ್ಜ್ ಮಾಡೋದು ಹೇಳ್ಕೊಟ್ಟಿದೀನಿ. ಜಸ್ಟ್ ಅದನ್ನ ಹೇಳಿ ನಿಮ್ಗೆ ಏನ್ ಬೇಕು ಅದನ್ನ ಹೇಳ್ತಾ ಬನ್ನಿ. ನಕಾರಾತ್ಮಕ ಪದಗಳನ್ನ ಯೂಸ್ ಮಾಡಬಾರ್ದು. ನನ್ಗೆ ಅದಿಲ್ಲ, ನನ್ಗಿದಿಲ್ಲ, ಹಾಗೆ ಹೀಗೆ ಯಾವುದೇ ನೆಗೆಟಿವ್ ಪದ ಏನು ನಕಾರಾತ್ಮಕ ವಾಕ್ಯಗಳನ್ನ ನೀವು ಹೇಳಬಾರ್ದು. ಓನ್ಲಿ ಸಕಾರಾತ್ಮಕ ಪದಗಳನ್ನ ನೀವು, ವಾಕ್ಯಗಳನ್ನ ನೀವು ಹೇಳ್ತಾ ಹೇಳ್ಬೇಕು. ಆ ನಂತರ ನಿಧಾನವಾಗಿ ನೀರನ್ನ ನೀವು ಕುಡಿತಾ ಬನ್ನಿ. ಈ ರೀತಿ ನೀವು 21 ದಿನ ಮಾಡ್ಬೇಕು. ನೀವು ಎಕ್ಸ್ಪೆರಿಮೆಂಟ್ ಅಂತ ಮಾಡಿ ನೀವು ಅದನ್ನ ಆ ಅನುಭವನ ನೀವು ಪಡೆದಾಗ ನಿಮ್ಗೆ ಅದ್ರಲ್ಲಿರುವಂತ ಒಂದು ಸತ್ಯಾಸತ್ಯತೆಗಳು ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಏನೋ ಹೇಳ್ತಾರೆ, ಏನೋ ಕೇಳ್ತಾರೆ ಅಂತ ಹೇಳಿದ್ರೆ ಇಡೀ ಜೀವನದಲ್ಲಿ ನಾವೇನ್ ಗೊತ್ತಾ, ಅದನ್ನ ಇಂಪ್ಲಿಮೆಂಟೇಶನ್ ಮಾಡ್ಕೊಳ್ಬೇಕು. ನಾವು ಜೀವನದಲ್ಲಿ ನಾವು ಅದನ್ನ ಅಳವಡಿಸ್ಕೊಂಡು ಯೂಸ್ ಮಾಡ್ಬೇಕು. ಆವಾಗ ನಿಮ್ಗೆ ಅದ್ರ ಶಕ್ತಿ ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸರಿ, ಒಳ್ಳೇದಾಗ್ಲಿ. ಈ ರೀತಿಯಾಗಿ ನೀವು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಗೆ ಏನ್ ಬೇಕು ಅದಕ್ಕೆಲ್ಲ ಮಾಡಬಹುದು. ಮತ್ತೆ ನಿಮ್ಗೇನಾದ್ರೂ ನಿಮ್ಮ ನೀರನ್ನ ನೀವು ತುಂಬಿಡ್ತೀರಲ್ಲ, ನೀವು ಬಿಂದಿಗೆನಲ್ಲಿ ಇಟ್ಕೊಳ್ತೀರಾ, ವಾಟರ್ ಟ್ಯಾಂಕ್ ಅಲ್ಲಿ ಇಟ್ಕೊಳ್ತೀರಾ, ಅಥವಾ ಪ್ಯೂರಿಫೈಯರ್ ಅಲ್ಲಿ ಇಟ್ಕೊಳ್ತೀರಾ, ಎಲ್ಲ ಕಡೆ ಎಲ್ಲ ಒಟ್ಟಿಗೆ ನೀವು ನೀರನ್ನ ಶೇಖರಣೆ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ಒಂದೇ ಸಲ ಒಂದು ಟೈಮಲ್ಲಿ ನೀವೇನ್ ಮಾಡಿ ಅದನ್ನ ಹೀಲಿಂಗ್ ಮಾಡಿ ಚಾರ್ಜ್ ಮಾಡಿ ನಿಮ್ಗೆ ಏನ್ ಬೇಕು, ನಾವು ಆರೋಗ್ಯ, ಕುಟುಂಬದವರೆಲ್ಲರೂ ಕೂಡ ಆರೋಗ್ಯವಾಗಿದ್ದೇವೆ, ಸುಖ ಶಾಂತಿ ಸಮೃದ್ಧಿ ನೆಲೆಸಿದೆ, ನಾವೆಲ್ಲರೂ ಕೂಡ ಆನಂದವಾಗಿದ್ದೇವೆ, ನಮ್ಮ ಮನೆಯಲ್ಲಿ ಹಣ ತುಂಬಿದೆ, ನಿಮಗೆ ಏನ್ ಬೇಕು ಎಲ್ಲನೂ ಕೂಡ ಈ ನೀರು ಅಮೃತವಾಗಿದೆ, ಸಂಜೀವಿನಿಯಾಗಿದೆ. ನೀರನ್ನ ಸೇವಿಸಿದವರೆಲ್ಲರೂ ಕೂಡ ಆರೋಗ್ಯ ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಆನಂದವಾಗಿದ್ದೀವಿ, ನಗ್ನಗ್ತಾ ಇದ್ದೀವಿ, ಸಂತೋಷವಾಗಿದ್ದೀವಿ, ಮನೆಯಲ್ಲಿ ನಮ್ಮ ಮನೆ ಸ್ವರ್ಗವಾಗಿದೆ, ನಮ್ಮ ಮನೆ ಸ್ವರ್ಗವಾಗಿದೆ ಅಂತ ಹೇಳಿ ನೀರನ್ನ ಚಾರ್ಜ್ ಮಾಡಿ ಅದನ್ನ ಮೇಲೆ ಮುಚ್ಚಿಡಿ. ಅದನ್ನ ಯಾವಾಗ್ಲೂ ಗ್ಲಾಸ್ ಅಲ್ಲಿ ಅದನ್ನ ಎಲ್ಲರೂ ಯಾರು ಬೇಕಾದ್ರೂ ನಿಮ್ಮ ಕುಟುಂಬದವರೆಲ್ಲರೂ ಕೂಡ ನೀರನ್ನ ತಗೊಂಡು ಕುಡಿಬಹುದು. ಕೆಲವೊಮ್ಮೆ ಈ ರೀತಿ ಮಾಡ್ಬೋದು ನೀವು. ಇಲ್ಲಾಂದ್ರೆ ನಿಮ್ಗೆ ವಾಟರ್ ಬಾಟಲ್ ನೀರನ್ನ ನೀವೇನ್ ಮಾಡಿ ಅಂದ್ರೆ ವಾಟರ್ ಬಾಟಲ್ ಅಲ್ಲಿ ಕುಡಿಬೇಡಿ, ಸ್ಟೀಲ್ ಬಾಟಲ್ ಅಲ್ಲಿ ಅಥವಾ ತಾಮ್ರದ್ದು ಅಥವಾ ಗ್ಲಾಸ್ಗಳಲ್ಲಿ ಕುಡೀರಿ. ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡಬೇಡಿ. ಪ್ಲಾಸ್ಟಿಕ್ ಅಲ್ಲಿ ಎನರ್ಜಿಯನ್ನ ಹಿಡಿದಿಟ್ಕೊಳ್ಳುವಂತ ಶಕ್ತಿ ಇರೋದಿಲ್ಲ, ಅದರಲ್ಲಿ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ನೀವು ಗಾಜಿನ ಗ್ಲಾಸು, ಇಲ್ಲಾಂದ್ರೆ ಸ್ಟೀಲ್ ಗ್ಲಾಸು, ತಾಮ್ರದ ಗ್ಲಾಸು, ಸ್ಟೇನ್ಲೆಸ್ ಬರುತ್ತಲ್ಲ ವಾಟರ್ದು ಬಾಟಲ್ಗಳು, ಅದನ್ನ ಯೂಸ್ ಮಾಡಿ. ಈ ತರ ಪ್ಲಾಸ್ಟಿಕ್ ಅಲ್ಲಿ ಇರುವಂತದನ್ನ ಯಾವುದನ್ನು ಕೂಡ ನೀವು ಯೂಸ್ ಮಾಡಬೇಡಿ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ಯಾರಿಗಾದ್ರೂ? ಪ್ರೇಮ ಅವರು ಇವತ್ತು ಜಾಯಿನ್ ಆಗಿದ್ದಾರೆ, ಹೊಸಬರು. ಒಳ್ಳೇದಾಗ್ಲಿ.